ಖಾಯಂ ಜನತಾ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಮೂಲಭೂತ ಸಮಸ್ಯೆಗಳನ್ನು ರಾಜಿ ಸಂಧಾನದ ಮೂಲಕ ತ್ವರಿತ ವಿಲೇವಾರಿ ಮಾಡಲಾಗುವುದು ಹಾಗೂ ಪ್ರಕರಣಗಳ ಕುರಿತು ಸಾರ್ವಜನಿಕರು ಜನತಾ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಎಂದು ಜಿಲ್ಲಾ ನ್ಯಾಯಾಧೀಶರು ಮತ್ತು ಖಾಯಂ ಜನತಾ ನ್ಯಾಯಾಲಯದ ಅಧ್ಯಕ್ಷರಾದ ಎಸ್ ಎನ್ ಚೌಹಾಣ್ ತಿಳಿಸಿದರು. ಇಂದು ಕಲಬುರಗಿ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿರುವ ಡಿಎಆರ್ ಕಟ್ಟಡದಲ್ಲಿ ಜಿಲ್ಲಾ ನ್ಯಾಯಾಲಯ ಆವರಣದಲ್ಲಿರುವ ಖಾಯಂ ಜನತಾ ನ್ಯಾಯಾಲಯದ ಕುರಿತು ಮಾಹಿತಿಯನ್ನ ನೀಡಲು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಐದು ಖಾಯಂ ಜನತಾ ನ್ಯಾಯಾಲಯಗಳಿದ್ದು ಅದರಲ್ಲಿ ಕಲಬುರಗಿ ನ್ಯಾಯಾಲಯದಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥಪಡಿಸಲಾಗಿದೆ ಎಂದರು. ಒಂದು ಕೋಟಿ ರೂಪಾಯಿಗಳವರೆಗಿನ ಪ್ರಕರಣಗಳನ್ನು ಈ ಜನತಾ ನ್ಯಾಯಾಲಯದಲ್ಲಿ ಯಾವುದೇ ಶುಲ್ಕವಿಲ್ಲದೆ ಪ್ರಕರಣದ ಅರ್ಜಿಯನ್ನ ಸಲ್ಲಿಸಬಹುದು ಎಂದರು. ಈ ನ್ಯಾಯಾಲಯವು ಎರಡ್ ಸಾವಿರದ ಏಳರಿಂದ ಪ್ರಾರಂಭವಾಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿಯವರೆಗೂ ಪ್ರತಿ ತಿಂಗಳು ಇನ್ನೂರ ನಲವತ್ತರಿಂದ ಇನ್ನೂರ ಐವತ್ತು ಪ್ರಕರಣಗಳಿಗೆ ಪರಿಹಾರ ದೊರಕಿದ್ದು, ಸಾರ್ವಜನಿಕರು ಯಾವುದೇ ಭಯವಿಲ್ಲದೆ ಅರ್ಜಿಯನ್ನ ಸಲ್ಲಿಸಿ ತ್ವರಿತವಾಗಿ ಪರಿಹಾರ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಆರು ಖಾಯಂ ಜನತಾ ನ್ಯಾಯಾಲಯಗಳು ಇವೆ. ಇಂಗ್ಲೀಷ್ನಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ ಅಂತ ಕರಿತೀವಿ, ಪರ್ಮನೆಂಟ್ ಲೋಕ ಅದಾಲತ್ ಅಂತ ಕರಿತೀವಿ. ಮೊದಲನೇದಾಗಿ ಬೆಂಗಳೂರಿನಲ್ಲಿ ಒಂದು ಪರ್ಮನೆಂಟ್ ಲೋಕ ಅದಾಲತ್ ಇದೆ, ಮೈಸೂರಲ್ಲಿ ಇದೆ, ಚಿಕ್ಕಮಗಳೂರಲ್ಲಿ ಇದೆ, ಬೆಳಗಾವಿಯಲ್ಲಿದೆ, ಧಾರವಾಡದಲ್ಲಿದೆ ಮತ್ತು ಕಲಬುರಗಿಯಲ್ಲಿದೆ. ಒಟ್ಟು ಆರು ಜನತಾ ನ್ಯಾಯಾಲಯಗಳು ಇವೆ. ಈ ಜನತಾ ನ್ಯಾಯಾಲಯಕ್ಕೆ ಒಬ್ಬ ಜಿಲ್ಲಾ ನ್ಯಾಯಾಧೀಶರು ಚೇರ್ಮನ್ರಾಗಿ ಕೆಲಸ ಮಾಡ್ತಾರೆ. ಅವರ ಜೊತೆ ಇಬ್ಬರು ವಕೀಲರು, ಅಪಾರ ಅನುಭವವನ್ನು ಹೊಂದಿರತಕ್ಕಂಥ ಇಬ್ಬರು ವಕೀಲರು ಮೆಂಬರ್ ಆಗಿರ್ತಾರೆ. ಹೀಗೆ ಮೂರು ಜನರು ಪರ್ಮನೆಂಟ್ ಲೋಕ ಅದಾಲತಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಪರ್ಮನೆಂಟ್ ಲೋಕ ಅದಾಲತ್ ಅದಕ್ಕೆ ಒಂದು ಹೆಸರು ಖಾಯಂ ಜನತಾ ನ್ಯಾಯಾಲಯ. ಇದು ಕೂಡ ನ್ಯಾಯಾಲಯದಂತೆ ಇರುವಂಥದ್ದು, ಹೆಸರು ಮಾತ್ರ ಬೇರೆ ಇರೋದು. ಸಿವಿಲ್ ಕೋರ್ಟ್ನಲ್ಲಿ ಮಾಡುವಂಥ ಡಿಕ್ರಿಗೆ ಪರ್ಮನೆಂಟ್ ಲೋಕ ಅದಾಲತಲ್ಲಿ ಮಾಡುವಂಥ ಅವಾರ್ಡ್ಗೆ ಒಂದೇ ಥರ ವ್ಯಾಖ್ಯಾನ ಇದೆ. ಅಲ್ಲಿ ಡಿಕ್ರಿ ಅಂತೀವಿ, ಇಲ್ಲಿ ನಾವು ಪರ್ಮನೆಂಟ್ ಲೋಕ ಅದಾಲತಲ್ಲಿ ಅವಾರ್ಡ್ ಅಂತ ಹೇಳ್ತೀವಿ. ನಮ್ಮ ಕಲಬುರಗಿ ಜಿಲ್ಲೆಯ ಖಾಯಂ ಜನತಾ ನ್ಯಾಯಾಲಯಕ್ಕೆ ಐದು ಜಿಲ್ಲೆಗಳು ಒಳಪಡುತ್ತವೆ. ಒಂದು ಕಲಬುರಗಿ, ಎರಡನೇದು ವಿಜಯಪುರ, ಮೂರನೇದು ಯಾದಗಿರಿ, ನಾಲ್ಕನೇದು ಬೀದರ್, ಐದನೇದು ರಾಯಚೂರು. ಸೊ ಈ ಖಾಯಂ ನ್ಯಾಯಾಲಯ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಐದು ಜಿಲ್ಲೆಗಳು ಬರ್ತವೆ. ಈ ಐದು ಜಿಲ್ಲೆಯ ಕೇಸ್ಗಳು ಕಲಬುರಗಿಯಲ್ಲಿರ್ತಕ್ಕಂಥ ಖಾಯಂ ಜನತಾ ನ್ಯಾಯಾಲಯದಲ್ಲಿ ನಡೀತು ನಡೆಯುತ್ತದೆ. ಖಾಯಂ ಜನತಾ ನ್ಯಾಯಾಲಯದಲ್ಲಿ ಯಾವ್ಯಾವ ಪ್ರಕರಣಗಳು ಬರ್ತವೆ ಅಂತ ಕೇಳಿದರೆ, ಒಂದನೇದು ಸಾರಿಗೆ ಸೇವೆ.
Transportation of passengers and goods ಯಾವ ಮುಖಾಂತರ ಅಂತ ಕೇಳಿದರೆ ರಸ್ತೆ ಸಾರಿಗೆ, ಜಲ ಸಾರಿಗೆ ಮತ್ತು ವಾಯು ಸಾರಿಗೆ. ಎರಡನೇದು ಪೋಸ್ಟಲ್, ಟೆಲಿಗ್ರಾಫ್ ಮತ್ತು ಟೆಲಿಫೋನ್ ಸೇವೆಗಳು. ಮೂರನೇದ್ದು supply of electricity, supply of light, supply of water. Next insurance, ಅದಾದಮೇಲೆ ಎಜುಕೇಷನ್, ಅದಾದಮೇಲೆ ಬ್ಯಾಂಕಿನಲ್ಲಿ ಪಡೆದಿರ್ತಕ್ಕಂಥ ಸಾಲಗಳ ವಸೂಲಾತಿ ಪ್ರಕರಣಗಳು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅವುಗಳಲ್ಲಿ ಪಡೆದಿರ್ತಕ್ಕಂಥ ಸಾಲಗಳ ವಸೂಲಾತಿ ಪ್ರಕರಣಗಳು, ರಿಯಲ್ ಎಸ್ಟೇಟ್ ಮತ್ತು ಹೌಸಿಂಗ್, ಹೀಗೆ ಇಂಥ ಪ್ರಕರಣಗಳು ನಮ್ಮ ನ್ಯಾಯಾಲಯದಲ್ಲಿ ನಡೆಯುತ್ತಿವೆ. ನಮ್ಮ ನ್ಯಾಯಾಲಯದಲ್ಲಿ ಹಾಕ್ ದಾಖಲು ಬೇಕಾಗಿ ದಾಖಲಿಸಬೇಕಾಗಿರ್ತಕ್ಕಂಥ ಪ್ರಕರಣಗಳಿಗೆ ಯಾವುದೇ ರೀತಿ ಕೋರ್ಟ್ ಫೀ ಇರೋದಿಲ್ಲ, ಯಾವುದೇ ರೀತಿ ಕೋರ್ಟ್ ಫೀ ಇರೋದಿಲ್ಲ. ಒಂದು ಕೋಟಿವರೆಗೆ ಕ್ಲೇಮ್ ಇರುವಂಥ ಪ್ರಕರಣಗಳನ್ನು ದಾಖಲಿಸ್ಬೋದು. ನಮ್ಮ ನ್ಯಾಯಾಲಯದಲ್ಲಿ ಆಗುವಂಥ ಅವಾರ್ಡ್ ಅವಾರ್ಡು ಅಂತಿಮವಾಗಿರ್ತದೆ, ಅದಕ್ಕೆ ಅಪೀಲ್ ಇರೋದಿಲ್ಲ. ಆ ಆದೇಶಕ್ಕೆ, ಅವಾರ್ಡ್ಗೆ ಅಪೀಲ್ ಇರೋದಿಲ್ಲ. ಅಪೀಲ್ ಮಾಡದೆ ಯಾರಾದರೂ ಬಾಧಿತ ವ್ಯಕ್ತಿ ಇದ್ದರೆ ರಿಟ್ ಪಿಟಿಷನ್ ಮುಖಾಂತರ ಮಾನ್ಯ ಹೈಕೋರ್ಟಿಗೆ ಮೊರೆ ಹೋಗ್ಬೋದು. ಇದು ಅಂತಿಮವಾಗಿರುವಂಥದ್ದು ಆದೇಶ. ನಮ್ಮಲ್ಲಿ ಬಹಳ ಬೇಗ ತೀರ್ಮಾನ ಆಗ್ತದೆ, ಪ್ರಕರಣಗಳು ಬೇಗ ತೀರ್ಮಾನ ಆಗ್ತದೆ. ಭಾಳಷ್ಟು ಲಾಂಗರ್ ಪೀರಿಯಡ್ ಇರೋದಿಲ್ಲ, ಬೇಗನೆ ತೀರ್ಮಾನ ಆಗ್ತದೆ. ಹಾಗಾಗಿ ನಮ್ಮ ಜನರಿಗೆ, ಸಾರ್ವಜನಿಕರಿಗೆ ಪರ್ಮನೆಂಟ್ ಲೋಕ ಅದಾಲತ್ ಬಗ್ಗೆ ಬಹಳಷ್ಟು ಮಾಹಿತಿ ಇಲ್ಲ. ಈಗ ನಮ್ಮ ಕೋರ್ಟಲ್ಲಿ ಯಾವ ಕೇಸ್ಗಳು ಹೆಚ್ಚಾಗಿ ದಾಖಲು ಮಾಡ್ತಾರಂದರೆ ಬ್ಯಾಂಕಿನ ರಿಕವರಿ ಕೇಸಸ್ಗಳು ಅವು ಜಾಸ್ತಿ ಇವೆ. ಬಟ್ ಈ ಎಲೆಕ್ಟ್ರಿಸಿಟಿ ಸಪ್ಲೈ, ವಾಟರ್ ಸಪ್ಲೈ, ಈ ಪೋಸ್ಟಲ್ ಸರ್ವೀಸು, ಇನ್ಶೂರೆನ್ಸ್ ಸಮಸ್ಯೆ ಇದ್ದಿದ್ದು ಮತ್ತು ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಇದ್ದಿದ್ದು, ಹಾಸ್ಪಿಟಲ್ ಮತ್ತು ಡಿಸ್ಪೆ ಡಿಸ್ಪೆನ್ಸರಿಯಲ್ಲಿ ಆಗುವಂಥ ತೊಂದರೆಗಳ ಬಗ್ಗೆ ಕೇಸ್ಗಳು ನಮ್ಮ ಕೋರ್ಟದಲ್ಲಿ ಭಾಳಷ್ಟು ಕಡಿಮೆ ಇವೆ. ಇದು ಯಾಕೆ ಕಡಿಮೆ ಆಗಲಿಕ್ಕೆ ಕಾರಣ ಅಂತ ಹೇಳಿದರೆ ಜನರಿಗೆ ಅವೇರ್ನೆಸ್ ಇಲ್ಲ. ಸೊ ಅವರಿಗೆ ಅವೇರ್ನೆಸ್ ಬರಬೇಕು ಅಂತಂದರೆ ನಾವುಗಳು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಬೇಕು ಮತ್ತು ತಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಅರಿವನ್ನು ಮೂಡಿಸುವುದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಆಗೋಸ್ಕರ ಇವತ್ತು ನಾವು ನಿಮ್ಮನ್ನು ಈ ಪತ್ರಿಕಾಗೋಷ್ಠಿಗೆ ಆಹ್ವಾನ ಮಾಡಿದ್ದೀವಿ. ತಾವೆಲ್ಲರೂ ಬಂದಿದ್ರಿ. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಆದಷ್ಟು ಹೆಚ್ಚಿನ ಮಾಧ್ಯಮ ಮಾಧ್ಯಮದ ಪತ್ರಿಕೆಗಳಲ್ಲಿ, ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇದರ ಬಗ್ಗೆ ಪ್ರಚಾರ ಪಡಿಸಿದರೆ ಜನರಿಗೆ ಅನುಕೂಲ ಆಗ್ತದೆ ಆ, ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಆ, ತಾವೇನಾದರೂ ಕೇಳೋದಿದ್ರೆ ಅದಕ್ಕೆ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.